Hi, hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಬರುತ್ತೆ, ಫಸ್ಟ್ ವಿಡಿಯೋ ನೋಡ್ಬೋದು. ಹಾಗೆಯೇ ಲೈಕ್ ಕೊಡಿ, ಶೇರ್ ಕೊಡಿ. ನಾವು ದಿನಕ್ಕೊಂದು ವಿಡಿಯೋ ಹಾಕ್ತಾ ಇರ್ತೀನಿ. ಹಾಗೆ ನಿಮ್ಮದು ಸಪೋರ್ಟು ಅತ್ಯಗತ್ಯ, ನೀವು ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾನಿವತ್ತು hair cutting ಎಲ್ಲಿ ಮಾಡಿಸಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಯಾಕೆ ಮಾಡಿದೆ ಅಂತೇಳಿ ಹೇಳ್ತೀನಿ ನಾನು. hair cutting ಮಾಡಿದೆ ನೋಡಿ, ಯಾವ ಥರ ಇದೆ, ಚೆನ್ನಾಗಿದಾ? ಚೆನ್ನಾಗಿದಾ ನೋಡಿ, ನನಗಂತೂ ಇಷ್ಟ ಆಯಿತು. ಯಾವ ಶಾಪಲ್ಲಿ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವ ನೋಡಿ, ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವವ್ರಿಗೆಲ್ರಿಗೂ ಧನ್ಯವಾದಗಳು. ಇದೇ ಥರ ವಿಡಿಯೋನ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಯೂಟ್ಯೂಬ್ಗೆ ಯಾಕೆ ಬಂದೆ ಅಂತೇಳಿ ನಿಮಗೆ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಯಾಕೆ ಬಂದೆ ಏನು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೂ ಒಂದು ಟೈಮ್ ಅಂತೇಳಿ ಬರಬೇಕು, ಆವಾಗ ಹೇಳ್ತೇನೆ ನಾನು ಖಂಡಿತವಾಗ್ಲೂ. ನಿಮ್ಮದು ಸಪೋರ್ಟ್ ನಮಗೆ ಅತ್ಯಗತ್ಯ, ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ಏನು ಮಾಡಿದೆ ಅಂತೇಳಿ ಇವತ್ತು. ನೋಡಿ, ತೊಗರಿಬೇಳೆ ಸಾರು ಮಾಡಿದೆ. ಈ ಥರ ಯಾಕೆ ಮಾಡಿದ್ರಿ ಅಂತ ಅಂದ್ಕೊಂಡ್ರಾ? ಈ ಥರ ಮಾಡಿದರೆ ಮೀನು ಫ್ರೈ ಇದೆ, ಅದಕ್ಕೋಸ್ಕರ ನಾನು ಈ ಥರ ಸಾರು ಮಾಡಿದೆ. ಆಮೇಲೆ ಇದು ದಪ್ಪ ಆಗುತ್ತೆ, ಇವಾಗ ತೆಳು ಇದೆ ಅಲ್ವಾ, ಇದು ಕುದೀತಾ ಕುದೀತಾ ದಪ್ಪ ಆಗುತ್ತೆ, ಅದಕ್ಕೆ ಸ್ವಲ್ಪ ತೆಳು ಮಾಡಿದೆ ನೋಡಿ. ಮೀನು ಫ್ರೈ ಇದೆ, ಮೀನು ಫ್ರೈ ಇದ್ದರೆ ಬೇರೆ ಸಾರು ಒಳ್ಳೆದಾಗೋದಿಲ್ಲ, ತೊಗರಿಬೇಳೆ ಸಾರು ಸೂಪರಾಗಿರುತ್ತೆ. ಮೀನು ನೋಡಿ ಮಸಾಲೆಯಲ್ಲಿ ಹಾಕಿ ಇಟ್ಟಿದ್ದೇನೆ, ಮಸಾಲೆ ಎಲ್ಲ ಮಾಡಿಟ್ಟಿದ್ದೆ. ಇದರಲ್ಲಿ ಎರಡು ಥರ ಮೀನಿದೆ, ನಂಗ್ ಮತ್ತು ಮುರುಗು ಅಂತಾರೆ. ಈ ಥರ ಮಾಡಿಟ್ಟಿದ್ದೇನೆ. ತೊಗರಿಬೇಳೆ ಸಾರು ಆಯಿತು. ರೈಸ್ ಇಟ್ಟಿದ್ದೇನೆ, ಕುಕ್ಕರಲ್ಲಿ ಇಟ್ಟಿದ್ದೇನೆ ರೈಸ್ ನೋಡಿ.
ಫ್ರೈ ಮಾಡುವ ಮೀನನ್ನು.
ಇವಾಗ ಮೀನು ಮಸಾಲ ಮಾಡಿ ಇಟ್ಟು ನಾನು ಪೇಟೆಗೆ ಹೋದೆ. ಪೇಟೆಗೆ ಹೋಗುವ ನೋಡಿ hair cutting ಮಾಡಿಸಿ ಬರೋಕ್ಕೆ ಅಂತ ಹೋದೆ. hair cutting ನಾನು ಪ್ರಿಯಾ ಬ್ಯೂಟಿ ಪಾರ್ಲರ್ಗೆ ಹೋದೆ. ವೇಣೂರಲ್ಲಿದೆ ನಮ್ಮದು ಊರಲ್ಲಿ. ತುಂಬ ಚೆನ್ನಾಗಿ ಮಾಡ್ತಾರೆ ಮೇಕಪ್ ಆಗಲಿ, ಮದುಮಗಳಿಗೆ ಮೇಕಪ್ಸ್. ಆಮೇಲೆ ನಾವು ಹೋದ ತಕ್ಷಣ ಎಲ್ಲರೂ ಯಾರು ನಾನು ಅಂತೇಳಿ ಯಾರು ಹೋದ್ರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆಯೇ ತುಂಬ ಜನ ಸ್ಟೂಡೆಂಟ್ಸ್ ಇವರೊಟ್ಟಿಗೆ ಕಲ್ತ್ಕೊಂಡು ಹೋದರು. ಮೇಕಪ್ ಬ್ಯೂಟಿಷನ್, hair cutting ಹಾಗೆಯೇ ತುಂಬ ಚೆನ್ನಾಗಿ ಮಾಡಿದರು. ನಾನು ಇಲ್ಲೇ ಬರೋದು, ನೀವು ಹತ್ತಿರದವರು ಇಲ್ಲೇ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಂದು ಇವಾಗ hair cutting ಮಾಡ್ತಾ ಇದ್ದಾರೆ ನೋಡಿ. ನಂದು ವಿಡಿಯೋದಲ್ಲಿ ನೀವು ನೋಡಿರಬೇಕು ಹೇರ್ ಸ್ಟೈಲ್ ಯಾವ ಥರ ಇದೆ ಅಂತೇಳಿ. ನೋಡಿ, ಒಬ್ಬರು ಇವರೇ ಸ್ಟಾಫು, ಇವರು ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾನು hair cutting ಮಾಡಿ ಬಂದೆ, ಪೇಟೆಯಲ್ಲಿ ಬರ್ತಾ ಇದ್ದೀನಿ. ಪೇಟೆಯಿಂದ ಬಂದು ನಾನು ಇವಾಗ ಮೀನಿಟ್ಟಿದ್ದೆಲ್ಲ ಮಸಾಲ ಹಾಕಿ ಅದನ್ನು ಫ್ರೈ ಮಾಡೋಕ್ಕೆ ಅಂತೇಳಿ ಬಂದೆ. ನೋಡಿ, ಫ್ರೈ ಮಾಡ್ತಾ ಇದ್ದೇನೆ. ಈ ಮೀನು ಮುರು ಅಂತೇಳಿ, ನಾವು ಮುರು ಅಂತ ಹೇಳೋದು, ಇದಕ್ಕೆ ಹೆಸರು ಮುರು ಮೀನು. ನಾನು ಕಟ್ ಮಾಡಿದ್ದೇನೆ ಅದನ್ನು, ಸ್ವಲ್ಪ ದೊಡ್ಡದೇ ಇತ್ತು ಅದಕ್ಕೋಸ್ಕರ ಕಟ್ ಮಾಡಿದ್ದೇನೆ. ಇನ್ನೊಂದು ಮೀನು ನಂಗ್ ಅಂತೇಳಿ, ನಾವು ನಂಗ್ ಅಂತ ಹೇಳೋದು ತುಳುವಿನಲ್ಲಿ. ನೀವೇನಂತ ಕರಿತೀರ ಅದಕ್ಕೆ ಅಂತೇಳಿ ಗೊತ್ತಿಲ್ಲ. ಇನ್ನೊಂದು ಮೀನಿಗೆ ನೀವೇನಂತ ಕರೆಯೋದು ಅಂತೇಳಿ ನಮಗೆ ಕಮೆಂಟಲ್ಲಿ ತಿಳಿಸಿ, ಇದಕ್ಕೆ ಏನು ಹೆಸರು ಅಂತೇಳಿ. ನೋಡಿ, ಫ್ರೈ ಆಗ್ತಾ ಇದೆ. ನಾನೇ ಫ್ರೈ ಮಾಡ್ತಾ ಇದ್ದೇನೆ ಬಂದು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋಕ್ಕೆ ಮರಿಬೇಡಿ. ನಾನು ಆವಾಗ ಸಾಂಬಾರು ಮಾಡಿಟ್ಟಿದ್ದೆ ಅಲ್ವಾ, ಅದು ಇವಾಗ ಯಾವ ಥರ ಆಗಿದೆ ನೋಡಿ. ನೋಡಿ, ಈ ಥರ ಆಗಿದೆ, ದಪ್ಪ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ.
ಹಾಗೆಯೇ ನಮ್ಮ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಅವ್ರು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೇರ್ ಸ್ಟೈಲ್ ಹೇಗಿದೆ ಅಂತೇಳಿ ನೀವು ತಿಳಿಸಿ, ಚೆನ್ನಾಗಿದಾ ಚೆನ್ನಾಗಿಲ್ವಾ ಅಂತೇಳಿ. ಚೆನ್ನಾಗಿ ಇದೆ ಅಂತೇಳಿ ನಾನು ಅನ್ಕೋತೀನಿ. ಹಾಗೆಯೇ ಫಿಶ್ ಫ್ರೈ ನಿಮ್ಮ ಊರಲ್ಲಿ ಆ ಫಿಶ್ಶಿಗೆ ಏನಂತ ಕರೀತಾರೆ? ನಮ್ಮೂರಲ್ಲಿ ಅಂತೂ ನಂಗೆ ಮುರು ಕರೀತಾರೆ. ಆಮೇಲೆ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.
ಸಪೋರ್ಟ್ ಮಾಡಿ. ಇಲ್ಲರ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡಿದವ್ರಿಗೆ ಎಲ್ರಿಗೂ ಧನ್ಯವಾದಗಳು, ಓಕೆನಾ? Thank you all, bye bye. Next ವಿಡಿಯೋದಲ್ಲಿ ಸಿಗುವ, ಓಕೆನಾ? ಹಾಗೆಯೇ ನಮ್ಮ ಚಾನಲಲ್ಲಿ ಯಾರು ಮೆಂಬರ್ ಆಗ್ತೀರಾ, ಮೆಂಬರ್ ಆಗಿ, ಜಾಯಿನ್ ಬಟನ್ ಇದೆ, ಮೆಂಬರ್ ಆಗುವವರು ಮೆಂಬರ್ ಆಗಿ. Thank you, bye bye all. Next ವಿಡಿಯೋದಲ್ಲಿ ಬರುವ.